ರೇಡಿಯೋ
ಜೊತೆಗೆ
ಭಾರತೀಯ ಜನತಾ ಪಕ್ಷದ ಅಂತ ಸಿಂಧನೂರಿನ ಶಾಸಕರ ಅಂತ ಹಂಪನಗೌಡರವರೇ,
ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಮೈಸೂರವ್ರು ಕೇಳಿದ್ರೆ ಇವರು ಬಹಳ ನಿಮ್ಮಂತ ಕ್ಲೋಸ್ ಆಗಿ ಮಾತಾಡ್ತಾರೆ.
ಶಾಸಕರ ಅಂತ ಬಸವನಗೌಡರು ತುರುವ್ಯಾಳ್ ಅವರೇ, ಮಾಜಿ ಸಭಾ
ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ನಮ್ಮ ಹಿರಿಯರು
ನಾನು ಅಮರೇಗೌಡರು ಇನ್ನೂ ಈ ತಾಲೂಕಿನಲ್ಲಿ ಪ್ರವಾಸ ಮಾಡ್ತೀವಿ. ನಮ್ಮ ಕಾರ್ಯಕ್ರಮ
ಸಹೋದರ ಯುವ ನಾಯಕರು ಕೊಪ್ಪಳದ ಶಾಸಕರ
ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನಾಯಕರು
ಇತಿಹಾಸವನ್ನ ನೆನಪು ಮಾಡಿಕೊಂಡಾಗ
ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಸ್ವಾಗತ ಬಯಸುತ್ತೇನೆ ಮತ್ತು ನಮ್ಮ ಸ್ವಾಗತ ಬಯಸುತ್ತೇನೆ, ಸ್ವಾಗತ ಬಯಸುತ್ತೇನೆ. ಅದೇ ರೀತಿ
ಈ ರಾಜ್ಯದ ಮುಖ್ಯಮಂತ್ರಿ
ಮಂತ್ರಿಗಳ ಆರ್ಥಿಕ ಸಲಹೆಗಾರ ಅಂತ ಆತ್ಮೀಯರ ಅಂತ ಬಸವರಾಜ ರಾಯರೆಡ್ಡಿ ಅವರೇ.
ಈ ರಾಜ್ಯ
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನ್ಯಾಯ
ಸಭೆಯಲ್ಲಿ ನಿಮ್ಮೆಲ್ಲರ ಮುಂದೆ ಆಗಮಿಸಿದ ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಯಾವುದೇ ಜಾತಿ ಧರ್ಮ ಎನ್ನದೆ ಸರ್ವರು ಸಮಾನರು, ಸಮಾನ ವಯಸ್ಕರು, ಸರ್ವರಿಗೂ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಬೆಳಕು ಎನ್ನುವಂತಹ ರೈತ ಬೆಳೆದ ಹತ್ತಿಯಲ್ಲಿ, ಗಾಣಿಗ ಬೆಳೆದ ಎಣ್ಣೆಯಲ್ಲಿ ಅತ್ಯಂತ ಸುಂದರವಾಗಿ ನಿಮ್ಮೆಲ್ಲರ ಮುಂದೆ ವೇದಿಕೆ ಮೇಲೆ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಸರಳವಾಗಿ. ಸಾಮಾಜಿಕ ಕಳಕಳಿಯಲ್ಲಿ ಸದಾ ಜನರ ಜೀವನ
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ,
ಸಾಕಾಗದ ದೊಡ್ಡ ಹೃದಯದ ಅಭಿಮಾನ, ದೊಡ್ಡ ಪುಷ್ಪಮಾಲೆಯಲ್ಲಿ.
ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ರಿ. ಕೇವಲ ಇನ್ನೂ ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮವನ್ನ ಮುಗಿಸ್ಬೇಕಾಗತ್ತೆ. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಐದುವರೆಗೆ ಇಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಹೋಗ ಹೊರಡಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತನಾಡದೆ ದಯವಿಟ್ಟು ಹೂವಿನ ನಾಯಕರು.
ಕೊಪ್ಪಳ ಲೋಕಸಭೆಗೆ ಸ್ಪರ್ಧೆ ಮಾಡಿದಾಗ್ಲಿಂದ ನಮ್ಮ.